ಬಂಗಾರ ತಾಲೂಕಿನಲ್ಲಿ ಗಣೇಶ ಹಬ್ಬ ಆಗ್ಬೋದು ಈದ್ ಬಿನಾದ್ ಈ ಹಬ್ಬಗಳು ಮಾಡೋದಕ್ಕೆ ಸಂದರ್ಭದಲ್ಲಿ ಹಿಂದೂ ಮತ್ತು ಮುಸ್ಲ್ಮಾನ್ ಬಾಂಧವರು ಹಬ್ಬದ ಮಾಡುವ ಸಂಭ್ರಮದಲ್ಲಿ ಕೆಲವು ಕಾನೂನು ಕಟ್ಟೆಗಳನ್ನು ನಿಯಮಗಳನ್ನು ಮೀರಿ ವರ್ತನೆ ಮಾಡತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಮತ್ತು ಏನು ಹೀದ್ಬನಾದಗುವನ್ನು ತಗೊಂಡು ಆಚರಣೆ ಮಾಡಿದ ಸಂದರ್ಭದಲ್ಲಿ ಕೆಲವು ಯುವಕರು ಅತುರೇಕ ವರ್ತನೆಯನ್ನು ಮಾಡೋದ್ರ ಮುಖಾಂತರ ದೇಶದ ಒಂದು ಫ್ಲಾಗ್ ಅನ್ನು ಕೂಡ ಪ್ರದರ್ಶನೆ ಮಾಡಿದರು ಅಂತೇಳಿ ನಾನು ಈ ಪತ್ರಿಕೆ ಮುಖಾಂತರ ನೋಡಿದ್ದೀನಿ ಬಂಗಾರಬೇಡ್ ತಾಲೂಕು ವಿಶೇಷವಾಗಿ ಬಂಗಾರಬಡ್ಡಿ ನಗರ ಎಲ್ಲ ಜಾತಿ ಸಮುಕ್ಷದವರ ಒಂದು ಶಾಂತಿಯ ತೋಟ ಇಲ್ಲಿ ಭಾಳಷ್ಟು ವರ್ಷಗಳ ಕಾಲ ಕೂಡ ಹಿಂದೂ ಮುಸ್ಲಿಂ ಕ್ರೈಸ್ತರು ಸಿಖರು ಜೈನರು ನಾವೆಲ್ಲ ಕೂಡ ಭಾಳ ಅನ್ಯೋನ್ಯವಾಗಿ ಜೀವನ ಮಾಡಿರ್ತಕ್ಕಂಥ ಸುಮಾರು ನೂರೈವತ್ತು ವರ್ಷಗಳ ಇತಿಹಾಸ ಬಂಗಾರಬಡ್ಡಿಗಿದೆ ಬಂಗಾರಬಡ್ಡೆಯಲ್ಲಿ ಪುರುಸನ್ನು ಮಾಡಿದಾಗ ಶೇಕಡ ಎಂಬತ್ತರಷ್ಟು ಹಿಂದೂ ಬಾಂಧವರಲ್ಲಿ ವ್ಯವಹಾರಗಳನ್ನು ಮಾಡ್ತಾರೆ ಅದೇ ರೀತಿ ನಾವು ಜಾತ್ರೆ ಕೋದಂಬನಾಥ ರಥೋತ್ಸವ ಕರಗಿ ಮಹೋತ್ಸವ ಎಂದು ಕಾರ್ಯಕ್ರಮ ಮಾಡಿದಾಗ ಕೂಡ ಎಲ್ಲ ಮುಸ್ಲಿಮ್ ಸಹಾಯ ಬಂದು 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 ಭಾಗವಹಿಸ್ತಾರೆ ದೊರೆಯ ವ್ಯಾಪಾರ ವಹಿವಾಟಿನ ಕೊಡ್ತಾರೆ ಅದೇ ರೀತಿ ಕ್ರಿಶ್ಚಿಯನ್ ಸಮುದಾಯದ ಎಲ್ಲ ಸಮಾರಂಭಗಳಲ್ಲೂ ಕೂಡ ನಾವು ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟಾಗಿ ಸೇರಿ ಮಾಡ್ತಕ್ಕಂಥ ಇತಿಹಾಸ ಬಂಗಾರಪಟ್ಟಿ ಇವತ್ತು ನನ್ನ ಆಡಳಿತಾವಧಿಯ ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ರೀತಿ ಹಗಿರ ಘಟನೆಗಳು ನಡೆದಿರಲಿಲ್ಲ ನನಗೆ ಭಾಳ ನೋವಾಗಿದೆ ಮತ್ತು ಬೇಸರವಾಗಿದೆ ಯಾಕಂದರೆ ಯಾರೋ ಒಬ್ಬ ಇಬ್ಬರು ಯುವಕರು ಮಾಡ್ತಕ್ಕಂಥ ಕೆಲಸಕ್ಕೆ ನನ್ನ ತಾಲೂಕುಗಳಿಂದ ಅನ್ನ ಜಿಲ್ಲೆಗಳಿಂದ ಬಂದು ಕೋಮುಗಲಭೆಯನ್ನು ಸೃಷ್ಟಿ ಮಾಡಿ ಅದರ ಲಾಭ ಪಡೆದುಕೊಡೋದಕ್ಕೆ ಅನಾಕರು ಹುನ್ನಾರ ಇರ್ತಾರೆ ಅವ್ರಿಗೆ ಊರಿಗೆ ಒಳ್ಳೇದಾಗಬೇಕು ಅಂತಲ್ಲ ಈ ಥರ ಸಣ್ಣ ಪುಟ್ಟ ಗಂಟೆಗಳನ್ನೇ ದೊಡ್ಡದು ಮಾಡಿಕೊಂಡು ಬಂದು ಊರಲ್ಲಿ ಬೆಂಕಿ ಹೆಚ್ಚಿ ಆ ಬೆಂಕಿಯಲ್ಲಿ ಮೈಸ್ ಕಾಯಿಸ್ಕೊಟ್ಟದ ಅಭ್ಯಾಸ ಕೆಲವರಿಗಿದೆ ಅದು ಇಡೀ ಜಿಲ್ಲೆಯಲ್ಲಿ ಕೂಡ ಜಗದ್ದೇ ಆಗಿರೋ ವಿಚಾರ ಆದರೆ ಇವತ್ತು ನಾನು ಮುಸಲ್ಮಾನ್ ಬಾಂಧವರು ಮತ್ತು ಮುಸ್ಲ್ಮಾನ್ ಯುವ ಮನವಿ ಮಾಡ್ತೇನೆ ಹಬ್ಬಗಳನ್ನ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ನಿಮ್ಮ ನಿಮ್ಮ ಸಂಪ್ರದಾಯಗಳಂತೆ ಶಾಂತಿಯುತವಾಗಿ ಸಾರ್ವಜನಿಕ ತೊಂದರೆಯಾದ ರೀತಿಯಲ್ಲಿ ಹಬ್ಬಗಳನ್ನ ಆಚರಣೆ ಮಾಡಬೇಕು ನೀವೇನಾದರೂ ಕೂಡ ಹತುರೇಖೆ ವರ್ತನೆ ಹದ್ದು ಮೀರಿ ವರ್ತನೆ ಕಾನೂನನ್ನು ಕೈ ಕಾನೂನು ಬಾಹಿರತೆಗಳನ್ನು ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಮೇಲೆ ಪೊಲೀಸ್ ಇಲಾಖೆ ಕ್ರಮ ತಗೊಳ್ಳುತ್ತೆ ಕಾನೂನು ಕ್ರಮ ತಗೊಳ್ತೇವೆ ಅದೇ ರೀತಿ ಕೂಡ ನನ್ನ ಹಿಂದೂ ಬಾಂಧವಗಳು ಹಿಂದೂ ಯುಕಮತರು ಕೂಡ ನೀವು ಯಾವುದೇ ಹಬ್ಬ ಆಚರಣೆ ಮಾಡಿ ನೀವು ಕೂಡ ಹಬ್ಬಗಳಾಗ್ಬೋದು ಜಾತ್ರೆಗಳಾಗ್ಬೋದು ಮತ್ತು ನಿಮ್ಮ ಮೆರವಣಿಗೆಗಳಾಗ್ಬೋದು ಇವೆಲ್ಲವನ್ನು ಮಾಡುವಾಗ ನೀವು ಕೂಡ ಕಾನೂನು ಗೌರವ ಕೊಟ್ಟು ಬಿಡುವಾಗ್ತದೆ ನಾನು ಜ್ಯೋತಿ ಆಗ್ತನೇ ಘಟನೆಗಳು ಇದರಿಂದ ನಗರದಲ್ಲಿ ನಮ್ಮಗಳ ಮಧ್ಯೆ ವೈಮನಸ್ಸುಗಳು ಉಂಟಾಗಿ ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಬೇರೆಯವ್ರಿಗೆ ಅವಕಾಶ ಕೊಡೋದು ಬೇಡ ಅಂತೇಳಿ ಸಮಗ್ರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜೈನ್ ಬಾಂಧವರಲ್ಲಿ ಮನವಿಯನ್ನು ಮಾಡ್ತೇನೆ ಜೊತೆಗೆ ಇನ್ನು ಮುಂದೆ ಈ ಥರ ಯಾವುದೇ ಘಟ್ಟೆಗಳು ಯಾವುದೇ ಸಮುದಾಯದಿಂದ ಕಾನೂನನ್ನು ಮೀರಿ ನಿಮ್ಮ ಎಲ್ಲ ಮೀರಿ ಅರ್ಧವಸ್ತ ಮಾಡಿದರೆ ನಾವು ತಕ್ಕ ಚಾಸ್ತಿಯನ್ನು ಕಾನೂನು ಮುಖಾಂತರ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಇದರಲ್ಲಿ ಎಕ್ಸ್ಕ್ಯೂಸ್ ಕೊಡ್ತಕ್ಕಂಥ ಮಾತೇ ಇಲ್ಲ ಮೊದಲು ನನಗೆ ನನ್ನ ತಾಲೂಕು ಶಾಂತಿಯುತವಾಗಿ ನೆಮ್ಮದಿಯಿಂದ ಇರಬೇಕು ಅಂತೇಳಿ ನಾನು ಆಸೆ ಪಡ್ತಕ್ಕಂಥವನು ಅದೇ ಕಾರಣಕ್ಕೆ ನಾನು ಬಂಗಾರ ಬಳಿಯಲ್ಲೇ ವಾಸ ಇದ್ದು ಇಪ್ಪತ್ತು ನಾಲ್ಕು ಗಂಟೆಗಳ ಕೂಡ ಈ ನಗರವನ್ನು ಈ ಕ್ಷೇತ್ರವನ್ನು ಒಳ್ಳೆ ಕಾವಲುಗಾರ ರೀತಿಯಲ್ಲಿ ಕಾವಲು ಕಾಯ್ತಾ ಇದ್ದೇನೆ ಇದು ನನಗೆ ಖಂಡಿತ ಸಾಗಿರ್ತಕ್ಕಂಥ ಘಟನೆ ಇದಕ್ಕೆ ನಾನು ಹಿಂದೂ ಮುಸ್ಲಿಂ ಎರಡೂ ಕಡೆಯ ಮುಖಂಡನ ಕರೆಸಿ ಪೊಲೀಸ್ ಇಲಾಖೆಯ ಅಧಿಕಾರದ ಸಮಕ್ಷಮದಲ್ಲಿ ತಹಿಲ ಸಮಕ್ಷಮದಲ್ಲಿ ಎಲ್ಲೆಲ್ಲ ಘಟನೆಗಳು ನಡೀತು ಅಂತ ಹೇಳಿ ಆ ಒಂದು ಪರಸ್ಪರ ಎರಡೂ ಸಮುದಾಯದ ಮುಖಂಡಗಳಲ್ಲಿ ಕರೆದು ಅವರಿಗೆ ಪರಸ್ಪರ ತಿಳಿಯಾದ ಒಂದು ಕೆಲಸವನ್ನು ಮಾಡಿ ಇನ್ನು ಮುಂದೆ ದಯಮಾಡಿ ಯಾರೂ ಕೂಡ ಇಂತಹ ಅತಿರೇಕದ ವರ್ತನೆ ಇವುಗಳನ್ನು ಮಾಡಬಾರ್ದು ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಟ್ಟು ಎಲ್ಲರನ್ನು ಕೂಡ ಹದಬಸಿಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ